The newest generation Swastha Polyclinic started in Masjid Road, Bangarapet. All our Swastha Polyclinic patients come there. The consultation that will be given are general ailments like fever, body pain, management of hypertension and special care will be given for diabetics patients. They are specialized in diabetics foot and diabetics wound management. They work all the seven days a week from nine A M to two P M and evenings five P M to nine P M. Kindly visit Swastha Polyclinic for your health related problems. Your health, their priority. Thank you for watching. See you in the next video.
ದಲ್ಲಿ ತಹಶೀಲ್ದಾರ್ ಆಗಿದ್ದ ವೆಂಕಟೇಶಪ್ಪನವರು ಕೆಲಸ ಮಾಡ್ತಾಯಿದ್ರು. ಅವರ ಕಾರ್ಯವೈಖರಿ ಚೆನ್ನಾಗಿಲ್ಲ ಅಂತೇಳಿ ಅನೇಕ ಸಾರ್ವಜನಿಕ ಬಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಅಂದಿನ ಜಿಲ್ಲಾಧಿಕಾರಿ ಆಗಿದ್ದಂಥ ಅಕ್ರಮ್ ಪಾಷರವರು ಕೂಡ ಅವರಿಗೆ ಎರಡು ಮೂರು ಬಾರಿ ನೋಟಿಸನ್ನು ಕೊಟ್ಟಿದ್ದರು. ನೀವು ಸರಿಯಾಗಿ ಕಚೇರಿಗೆ ಬರ್ತಾ ಇಲ್ಲ, ಸರ್ಕಾರ ಕೇಳ್ತಕ್ಕಂಥ ಸೂಕ್ತ ದಾಖಲೆಗಳನ್ನು ಕೊಡ್ತಾ ಇಲ್ಲ ನೀವು ಅಂತ ಹೇಳಿ ಅನೇಕ ಆರೋಪಗಳನ್ನು ನಮ್ಮ ಹೊರಿಸಿ ನೋಟಿಸನ್ನು ಕೂಡ ಕೊಟ್ಟಿದ್ದರು. ಸಾರ್ವಜನಿಕರು, ಮುಖಂಡರುಗಳು ಎಲ್ಲ ಕೂಡ ನನ್ನ ಗಮನಕ್ಕೂ ತಂದು ತಾಲೂಕಿನ ತಹಸೀಲ್ದಾರ್ ಅವರು ಸಾರ್ವಜನಿಕರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿಲ್ಲ, ಅವರು ರೈತರ ಕೆಲಸಗಳಿಗೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತೇಳಿ ದೂರುಗಳನ್ನು ಕೊಟ್ಟರು. ಆ ದೂರು ಬಂದ ಹಿನ್ನೆಲೆಯಲ್ಲಿ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅವರನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ವರ್ಗಾವಣೆ ಮಾಡಬೇಕು ಅಂತೇಳಿ ಮನವಿ ಮಾಡಿದೆ. ಆ ಮನವಿಗೆ ಸ್ಪಂದಿಸಿದ ರಾಜ್ಯ ಸರ್ಕಾರ ಇವರನ್ನು ಬೇರೆ ಕಡೆ ಸ್ಥಳ ನಿಯೋಜನೆ ಮಾಡಿ ವರ್ಗಾವಣೆ ಮಾಡಿ, ಇಲ್ಲಿಗೆ ಶ್ವೇತ ಅವರನ್ನು ವರ್ಗಾವಣೆ ಮಾಡಿ. ಇದನ್ನು ಪ್ರಶ್ನಿಸಿ ಕೆ ಐ ಟಿಯಲ್ಲಿ ವೆಂಕಟೇಶಪ್ಪನವರು ಸ್ಟೇ ತೊಗೊಂಬಂದಿದ್ದರು. ಆ ಸ್ಟೇ ಬಂದಿತ್ತು ಅಷ್ಟೇ, ಅವ್ರಿಗೆ ಯಾವುದೇ ಒಂದು ಈ ಅಧಿಕಾರ ವಹಿಸ್ಕೊಳ್ಳಿ ಅಂತೇಳಿ ಇಲಾಖೆಯಿಂದ ಮೂವ್ಮೆಂಟ್ ಆರ್ಡರ್ ಕೊಟ್ಟಿರಲಿಲ್ಲ. ಆದರೂ ಕೂಡ ಇಲ್ಲಿ ಬಂದವರು ಒಂದು ಸೀನ್ ಕ್ರಿಯೇಟ್ ಮಾಡಿ ತಾವು ಪತ್ರಿಕೆಗಳಲ್ಲಿ ಬರೆದಿದ್ರಿ, ತಹಸೀಲ್ದಾರರ ಜಗ್ಗಿ ಕುಸ್ತಿ ಏನೋ ಬರೆದಿದ್ದೀರಿ ಪತ್ರಿಕೆಗಳಲ್ಲಿ, ಯಾವ ಕುಸ್ತಿನೂ ಇಲ್ಲ. ಆತ ಆ್ಯಕ್ಚುಲಿಯಾಗಿ ಯಾವುದೇ ಸರ್ಕಾರ ಆದೇಶ ಇಲ್ಲದೆ ಟ್ರೆಸ್ ಪಾಸ್ ಮಾಡಿದ್ದು ಮೊದಲನೇ ತಪ್ಪು. ಸರ್ಕಾರ ಆದೇಶ ಇಲ್ಲದೆ ಒಂದು ಕಚೇರಿಯನ್ನು ಅಕ್ರಮ ಪ್ರವೇಶ ಮಾಡಿ ನಾನು ತಹಸೀಲ್ದಾರ್ ಹೇಳ್ಕೊಳ್ತಕ್ಕಂಥದ್ದು ಅಪರಾಧ.
ಜೊತೆಗೆ ಅದು ಸಂವಿಧಾನಿಕವಾಗಿ ಕೂಡ ಮ ಯಾರೂ ಕೂಡ ಮಾಡಬಾರ್ದು. ಇವತ್ತು ಅದನ್ನು ನಾವು ಪ್ರ ಸರ್ಕಾರ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಪರವಾಗಿ ರಾಜ್ಯ ಸರ್ಕಾರ ಆ ಸ್ಟೇಯನ್ನು ಪ್ರಶ್ನೆ ಮಾಡಿ ಇವತ್ತು ಕೆ I ಟಿಯಲ್ಲಿ ದಾಖಲು ಮಾಡಿದ್ದಾರೆ. ಬಹುಶಃ ನಾಳೆ ಸೋಮವಾರ ಬರ್ತಾಯಿದೆ. ಸೋಮವಾರ ಒಂದು ತೀರ್ಮಾನ ಕೂಡ ಬರ್ತದೆ. ಒಂದು ವೇಳೆ ಒಂದು ಎರಡು ದಿವಸ ತಡೆ ಆದರೆ ಸಾಧಾರಣ ಒಂದು ದಿವಸ ಮಟ್ಟಿಗೆ ಏನಾದರೂ ಕೂಡ ಅವಕಾಶ ಸಿಗ್ತದೆ, ವೆಂಕಟೇಶಪ್ಪ ಬಂದು ಹೋಗ್ಬೋದು. ಅದನ್ನು ಇವತ್ತು ಹೇಳ್ತೀನಿ, ಪರ್ಮನೆಂಟಾಗಿ ವೆಂಕಟೇಶಪ್ಪ ಇಲ್ಲಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಮುಖ್ಯಮಂತ್ರಿಗಳ ಆದೇಶ. ಸಾರ್ವಜನಿಕ ದೂರುಗಳ ಬಂದ ಹಿನ್ನೆಲೆಯಲ್ಲಿ ವರ್ಗಾವಣೆ ಮಾಡೋದ್ರಿಂದ ಇಲ್ಲಿ ಸರ್ಕಾರ ಯಾರನ್ನು ವರ್ಗಾವಣೆ ಮಾಡ್ತಾರೆ, ಸುಜಾತಮ್ಮವರು ಅವರೇ ತಹಸೀಲ್ದಾರ್ ಆಗಿರ್ತಾರೆ. ಈ ಬಗ್ಗೆ ಯಾವುದೇ ಗೊಂದಲಗಳು ಬೇಡ. ನಾಳೆ ಒಂದು ದಿವಸ ಬಂದ ತಕ್ಷಣ ನೀವು ಪತ್ರಿಕೆಗಳಲ್ಲಿ ತಹಸೀಲ್ದಾರಾಗಿ ಅಧಿಕಾರ ವಹಿಸ್ಕೊಂಡ್ರು ಅಂತೇಳಿ ಬಿಂಬಿಸುವಂಥ ಕಾರ್ಯಕರ್ತ ಏನಿಲ್ಲ. ಬಿಂಬಿಸಿದ್ರು ಕೂಡ ಅದಕ್ಕೆ ಯಾವುದೇ ಮಾನ್ಯತೆ ಇಲ್ಲ. ಹ್ಞೂ ಈ ತಾಲೂಕಲ್ಲಿ ಅನುಭವ ಇರ್ತಕ್ಕಂಥ ಸುಜಾತಮ್ಮನವರೇ ನ್ಯಾಯಾಲಯದ ಆದೇಶದ ಮೇರೆಗೆ ಮುಂದೆ ಇಲ್ಲೇ ಮುಂದುವರಿತಾರೆ.